live ಕನೆಕ್ಟ್ ಆಗಿದ್ದಾರೆ, ದಿನೇಶ್ ಕಾಶಿಪಟ್ನ ಕೂಡ ಇದ್ದಾರೆ. ನೋಡಿ ನಾಗೇಂದ್ರ ಬಾಬು, ನೀವು ಹೇಳ್ದಂಗೆ ಈಗ ಇನ್ನೋರ್ವ ವ್ಯಕ್ತಿ ಈ ದೂರುದಾರನ ಪರವಾಗಿ ಬಂದಿರೋದು, ನಾನ್ ನೋಡಿದ್ದೀನಿ, ನಾನು ಅವನ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ಹೇಳೋದು ಈ ದೂರುದಾರನಿಗೆ ಒಂದು ನೈತಿಕ ಬೆಂಬಲ ಸಿಕ್ಕಂಗಾಗಿದೆ. ಕೊನೆ ಹಂತದಲ್ಲಿದೆ ಈಗ. ಈಗ ಸಿಕ್ಕಿರೋದು ಕೇವಲ ಒಂದೋ ಎರಡು ಜಾಗದಲ್ಲಿ ಮಾತ್ರ ಕಳೆಬರಹ ಸಿಕ್ಕಿರೋದು. ಸದ್ಯ ಈ ವ್ಯಕ್ತಿ ಬಂದಿರೋದು ಕೊನೆ ಹಂತದಲ್ಲಿ. ಇದು ಏನ್ ಸಂದೇಶ ಕೊಟ್ಟಂಗಾಯ್ತು, ಅಥವಾ ಇದು ಆತನಿಗೆ ಬೆಂಬಲವಾಗಿ ಬಂದಿರೋದಾ? ಪೊಲೀಸರ ತನಿಖೆ ಈ ಆಯಾಮದಲ್ಲೂ ಕೂಡ ನಡೆಯುತ್ತಾ ನಾಗೇಂದ್ರ ಬಾಬು?
ನೋಡಿ, ಈಗ ರಂಜಿತ್, ಪ್ರಮುಖವಾಗಿ ತುಂಬಾ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಈಗ ನೈತಿಕ ಬೆಂಬಲ ಸಿಕ್ಕಿದೆ, ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದು ತಿರುವನ್ನ ಪಡೆದುಕೊಳ್ಳುತ್ತೆ ಅಂತೇಳಿ. ನೋಡಿ, ಈಗ ಖುದ್ದು ಮುಸುಕುದಾರಿ ವ್ಯಕ್ತಿ ತಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಆ ಎಲ್ಲಾ ಪಾಯಿಂಟ್ ಗಳನ್ನ ಕೂಡ ನಾನು ತೋರಿಸ್ತೀನಿ, ಆ ಜಾಗದಲ್ಲಿ ನೀವು ಉತ್ಖನನ ಮಾಡಿದ್ರೆ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಘಂಟಾಘೋಷವಾಗಿ ಆತ ದೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದ. ಅದೇ ರೀತಿಯಾಗಿ ಎಸ್ ಐ ಟಿ ತಂಡದ ಮುಂದೆ ಕೂಡ ಆತ ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಆತನನ್ನೇ ಕರೆದುಕೊಂಡು ಬಂದು ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಆತನಿಂದ ಮಾಹಿತಿಯನ್ನ ಪಡೆದುಕೊಂಡು ಪಾಯಿಂಟ್ ಗಳನ್ನ ಮಾಡ್ತಾರೆ. ಹದಿಮೂರು ಪಾಯಿಂಟ್ ಗಳನ್ನ ಮಾಡ್ಕೊಳ್ತಾರೆ. ಈ ಹದಿಮೂರು ಪಾಯಿಂಟ್ ಗಳಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಮೊದಲ ಹತ್ತು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗೋದಿಲ್ಲ. ಇನ್ನು ಹನ್ನೊಂದನೇ ಪಾಯಿಂಟ್ಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮಾಡೋದು ಬೇಡ, ಮತ್ತೊಂದು ಆ ಒಂದು ಗುಡ್ಡದ ಮೇಲೆ ನಾವು ತೋರಿಸ್ತೀವಿ, ಅಲ್ಲಿ ಮಾಡೋಣ ಅಂತ ಹೇಳಿದಾಗ ಅಲ್ಲಿ ಒಂದು ಕಡೆ ಒಂದು ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಲೆವೆಂತ್ ಎ ಪಾಯಿಂಟ್ ಅಂತೇಳಿ ಈಗ ಎಸ್ ಐ ಟಿ ಅವರು ಮಾಡ್ಕೊಂಡಿದ್ದಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಮತ್ತೆ ಹನ್ನೊಂದನೇ ಪಾಯಿಂಟ್ ನಲ್ಲಿ ನಿನ್ನೆ ಉತ್ಖನನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಇನ್ನು ಬಾಕಿ ಉಳಿದಿರುವಂತದ್ದು ಹದಿಮೂರನೇ ಪಾಯಿಂಟ್ ಮಾತ್ರ. ಇನ್ನು ಮತ್ತೊಂದು ಕಡೆ ಇನ್ನೂ ಐವತ್ತು ಪಾಯಿಂಟ್ಗಳು ಇದಾವೆ ಅಂತೇಳಿ ಹೇಳಲಾಗ್ತಾ ಇದೆ. ಅದನ್ನ ಈಗಲೇ ಮಾಡೋದಿಲ್ಲ. ಇದು ಹದಿಮೂರು ಪಾಯಿಂಟ್ಗಳ ಮುಕ್ತಾಯಗೊಂಡ ಬಳಿಕ ಆ ಐವತ್ತು ಪಾಯಿಂಟ್ಗಳನ್ನ ಕೂಡ ನಾವು
ಬಹುಶಃ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ ನಾಗೇಂದ್ರ ಬಾಬು, ದಿನೇಶ್ ಕಾಶಿಪಟ್ನ ಇಬ್ಬರಿಗೂ thank you. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ತಿರುವು ಪಡೆದುಕೊಳ್ತಾ ಇದೆ. ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಈಗಲೇ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. live ಕನೆಕ್ಟ್ ಆಗಿದ್ದಾರೆ, ದಿನೇಶ್ ಕಾಶಿಪಟ್ನ ಕೂಡ ಇದ್ದಾರೆ. ನೋಡಿ ನಾಗೇಂದ್ರ ಬಾಬು, ನೀವು ಹೇಳ್ದಂಗೆ ಈಗ ಇನ್ನೋರ್ವ ವ್ಯಕ್ತಿ ಈ ದೂರುದಾರನ ಪರವಾಗಿ ಬಂದಿರೋದು, ನಾನ್ ನೋಡಿದ್ದೀನಿ, ನಾನು ಅವನ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ಹೇಳೋದು ಈ ದೂರುದಾರನಿಗೆ ಒಂದು ನೈತಿಕ ಬೆಂಬಲ ಸಿಕ್ಕಂಗಾಗಿದೆ. ಕೊನೆ ಹಂತದಲ್ಲಿದೆ ಈಗ. ಈಗ ಸಿಕ್ಕಿರೋದು ಕೇವಲ ಒಂದೋ ಎರಡು ಜಾಗದಲ್ಲಿ ಮಾತ್ರ ಕಳೆಬರಹ ಸಿಕ್ಕಿರೋದು. ಸದ್ಯ ಈ ವ್ಯಕ್ತಿ ಬಂದಿರೋದು ಕೊನೆ ಹಂತದಲ್ಲಿ. ಇದು ಏನ್ ಸಂದೇಶ ಕೊಟ್ಟಂಗಾಯ್ತು, ಅಥವಾ ಇದು ಆತನಿಗೆ ಬೆಂಬಲವಾಗಿ ಬಂದಿರೋದಾ? ಪೊಲೀಸರ ತನಿಖೆ ಈ ಆಯಾಮದಲ್ಲೂ ಕೂಡ ನಡೆಯುತ್ತಾ ನಾಗೇಂದ್ರ ಬಾಬು?
ನೋಡಿ, ಈಗ ರಂಜಿತ್, ಪ್ರಮುಖವಾಗಿ ತುಂಬಾ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಈಗ ನೈತಿಕ ಬೆಂಬಲ ಸಿಕ್ಕಿದೆ, ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದು ತಿರುವನ್ನ ಪಡೆದುಕೊಳ್ಳುತ್ತೆ ಅಂತೇಳಿ. ನೋಡಿ, ಈಗ ಖುದ್ದು ಮುಸುಕುದಾರಿ ವ್ಯಕ್ತಿ ತಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಆ ಎಲ್ಲಾ ಪಾಯಿಂಟ್ ಗಳನ್ನ ಕೂಡ ನಾನು ತೋರಿಸ್ತೀನಿ, ಆ ಜಾಗದಲ್ಲಿ ನೀವು ಉತ್ಖನನ ಮಾಡಿದ್ರೆ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಘಂಟಾಘೋಷವಾಗಿ ಆತ ದೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದ. ಅದೇ ರೀತಿಯಾಗಿ ಎಸ್ I T ತಂಡದ ಮುಂದೆ ಕೂಡ ಆತ ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಆತನನ್ನೇ ಕರೆದುಕೊಂಡು ಬಂದು ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಆತನಿಂದ ಮಾಹಿತಿಯನ್ನ ಪಡೆದುಕೊಂಡು ಪಾಯಿಂಟ್ ಗಳನ್ನ ಮಾಡ್ತಾರೆ. ಹದಿಮೂರು ಪಾಯಿಂಟ್ ಗಳನ್ನ ಮಾಡ್ಕೊಳ್ತಾರೆ. ಈ ಹದಿಮೂರು ಪಾಯಿಂಟ್ ಗಳಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಮೊದಲ ಹತ್ತು ಪಾಯಿಂಟ್ ಗಳಲ್ಲಿ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ ಗಳಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗೋದಿಲ್ಲ. ಇನ್ನು ಹನ್ನೊಂದನೇ ಪಾಯಿಂಟ್ ಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮಾಡೋದು ಬೇಡ, ಮತ್ತೊಂದು ಆ ಒಂದು ಗುಡ್ಡದ ಮೇಲೆ ನಾವು ತೋರಿಸ್ತೀವಿ, ಅಲ್ಲಿ ಮಾಡೋಣ ಅಂತ ಹೇಳಿದಾಗ ಅಲ್ಲಿ ಒಂದು ಕಡೆ ಒಂದು ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಲೆವೆಂತ್ ಎ ಪಾಯಿಂಟ್ ಅಂತ ಹೇಳಿ ಎಸ್ I T ಅವರು ಮಾಡ್ಕೊಂಡಿದ್ದಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಮತ್ತೆ ಹನ್ನೊಂದನೇ ಪಾಯಿಂಟ್ ನಲ್ಲಿ ನಿನ್ನೆ ಉತ್ಖನನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಇನ್ನು ಬಾಕಿ ಉಳಿದಿರುವಂತದ್ದು ಹದಿಮೂರನೇ ಪಾಯಿಂಟ್ ಮಾತ್ರ. ಇನ್ನು ಮತ್ತೊಂದು ಕಡೆ ಇನ್ನೂ ಐವತ್ತು ಪಾಯಿಂಟ್ ಗಳು ಇದಾವೆ ಅಂತೇಳಿ ಹೇಳಲಾಗ್ತಾ ಇದೆ. ಅದನ್ನ ಈಗಲೇ ಮಾಡೋದಿಲ್ಲ. ಇದು ಹದಿಮೂರು ಪಾಯಿಂಟ್ ಗಳ ಮುಕ್ತಾಯಗೊಂಡ ಬಳಿಕ ಆ ಐವತ್ತು ಪಾಯಿಂಟ್ ಗಳನ್ನ ಕೂಡ ನಾವು
ಬಹುಶಃ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ. ನಾಗೇಂದ್ರ ಬಾಬು, ದಿನೇಶ್ ಕಾಶಿಪಟ್ನ ಇಬ್ಬರಿಗೂ thank you. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ತಿರುವು ಪಡೆದುಕೊಳ್ತಾ ಇದೆ. ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಈಗಲೇ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. live ಕನೆಕ್ಟ್ ಆಗಿದ್ದಾರೆ ದಿನೇಶ್ ಕಾಶಿಪಟ್ನ ಕೂಡ ಇದ್ದಾರೆ. ನೋಡಿ ನಾಗೇಂದ್ರ ಬಾಬು, ನೀವು ಹೇಳ್ದಂಗೆ ಈಗ ಇನ್ನೋರ್ವ ವ್ಯಕ್ತಿ ಈ ದೂರುದಾರನ ಪರವಾಗಿ ಬಂದಿರೋದು, ನಾನ್ ನೋಡಿದ್ದೀನಿ, ನಾನು ಅವನ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ಹೇಳೋದು ಈ ದೂರುದಾರನಿಗೆ ಒಂದು ನೈತಿಕ ಬೆಂಬಲ ಸಿಕ್ಕಂಗಾಗಿದೆ. ಕೊನೆ ಹಂತದಲ್ಲಿದೆ ಈಗ. ಈಗ ಸಿಕ್ಕಿರೋದು ಕೇವಲ ಒಂದೋ ಎರಡು ಜಾಗದಲ್ಲಿ ಮಾತ್ರ ಕಳೆ ಬರಹ ಸಿಕ್ಕಿರೋದು. ಸದ್ಯ ಈ ವ್ಯಕ್ತಿ ಬಂದಿರೋದು ಕೊನೆ ಹಂತದಲ್ಲಿ. ಇದು ಏನ್ ಸಂದೇಶ ಕೊಟ್ಟಂಗಾಯ್ತು, ಅಥವಾ ಇದು ಆತನಿಗೆ ಬೆಂಬಲವಾಗಿ ಬಂದಿರೋದಾ? ಪೊಲೀಸರ ತನಿಖೆ ಈ ಆಯಾಮದಲ್ಲೂ ಕೂಡ ನಡೆಯುತ್ತಾ ನಾಗೇಂದ್ರ ಬಾಬು?
ನೋಡಿ, ಈಗ ರಂಜಿತ್, ಪ್ರಮುಖವಾಗಿ ತುಂಬಾ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಈಗ ನೈತಿಕ ಬೆಂಬಲ ಸಿಕ್ಕಿದೆ, ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದು ತಿರುವನ್ನ ಪಡೆದುಕೊಳ್ಳುತ್ತೆ ಅಂತೇಳಿ. ನೋಡಿ, ಈಗ ಖುದ್ದು ಮುಸುಕುದಾರಿ ವ್ಯಕ್ತಿ ತಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಆ ಎಲ್ಲಾ ಪಾಯಿಂಟ್ ಗಳನ್ನ ಕೂಡ ನಾನು ತೋರಿಸ್ತೀನಿ, ಆ ಜಾಗದಲ್ಲಿ ನೀವು ಉತ್ಖನನ ಮಾಡಿದ್ರೆ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಘಂಟಾಘೋಷವಾಗಿ ಆತ ದೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದ. ಅದೇ ರೀತಿಯಾಗಿ ಎಸ್ I T ತಂಡದ ಮುಂದೆ ಕೂಡ ಆತ ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಆತನನ್ನೇ ಕರೆದುಕೊಂಡು ಬಂದು ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಆತನಿಂದ ಮಾಹಿತಿಯನ್ನ ಪಡೆದುಕೊಂಡು ಪಾಯಿಂಟ್ ಗಳನ್ನ ಮಾಡ್ತಾರೆ. ಹದಿಮೂರು ಪಾಯಿಂಟ್ ಗಳನ್ನ ಮಾಡ್ಕೊಳ್ತಾರೆ. ಈ ಹದಿಮೂರು ಪಾಯಿಂಟ್ ಗಳಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ.
ಮೊದಲ ಹತ್ತು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗೋದಿಲ್ಲ. ಇನ್ನು ಹನ್ನೊಂದನೇ ಪಾಯಿಂಟ್ಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮಾಡೋದು ಬೇಡ, ಮತ್ತೊಂದು ಆ ಒಂದು ಗುಡ್ಡದ ಮೇಲೆ ನಾವು ತೋರಿಸ್ತೀವಿ, ಅಲ್ಲಿ ಮಾಡೋಣ ಅಂತ ಹೇಳಿದಾಗ ಅಲ್ಲಿ ಒಂದು ಕಡೆ ಒಂದು ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಲೆವೆಂತ್ ಎ ಪಾಯಿಂಟ್ ಅಂತ ಹೇಳಿ ಎಸ್ I T ಅವರು ಮಾಡ್ಕೊಂಡಿದ್ದಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಮತ್ತೆ ಹನ್ನೊಂದನೇ ಪಾಯಿಂಟ್ ನಲ್ಲಿ ನಿನ್ನೆ ಉತ್ಖನನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಇನ್ನು ಬಾಕಿ ಉಳಿದಿರುವಂತದ್ದು ಹದಿಮೂರನೇ ಪಾಯಿಂಟ್ ಮಾತ್ರ. ಇನ್ನು ಮತ್ತೊಂದು ಕಡೆ ಇನ್ನೂ ಐವತ್ತು ಪಾಯಿಂಟ್ಗಳು ಇದಾವೆ ಅಂತೇಳಿ ಹೇಳಲಾಗ್ತಾ ಇದೆ. ಅದನ್ನ ಈಗಲೇ ಮಾಡೋದಿಲ್ಲ. ಇದು ಹದಿಮೂರು ಪಾಯಿಂಟ್ಗಳ ಮುಕ್ತಾಯಗೊಂಡ ಬಳಿಕ ಆ ಐವತ್ತು ಪಾಯಿಂಟ್ ಗಳನ್ನ ಕೂಡ ನಾವು
ಬಹುಶಃ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ. ನಾಗೇಂದ್ರ ಬಾಬು, ದಿನೇಶ್ ಕಾಶಿಪಟ್ನ ಇಬ್ಬರಿಗೂ thank you. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ತಿರುವು ಪಡೆದುಕೊಳ್ತಾ ಇದೆ. ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಈಗಲೇ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. live ಕನೆಕ್ಟ್ ಆಗಿದ್ದಾರೆ ದಿನೇಶ್ ಕಾಶಿಪಟ್ನ ಕೂಡ ಇದ್ದಾರೆ. ನೋಡಿ ನಾಗೇಂದ್ರ ಬಾಬು, ನೀವು ಹೇಳ್ದಂಗೆ ಈಗ ಇನ್ನೋರ್ವ ವ್ಯಕ್ತಿ ಈ ದೂರುದಾರನ ಪರವಾಗಿ ಬಂದಿರೋದು, ನಾನ್ ನೋಡಿದ್ದೀನಿ, ನಾನು ಅವನ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ಹೇಳೋದು ಈ ದೂರುದಾರನಿಗೆ ಒಂದು ನೈತಿಕ ಬೆಂಬಲ ಸಿಕ್ಕಂಗಾಗಿದೆ. ಕೊನೆ ಹಂತದಲ್ಲಿದೆ ಈಗ. ಈಗ ಸಿಕ್ಕಿರೋದು ಕೇವಲ ಒಂದೋ ಎರಡು ಜಾಗದಲ್ಲಿ ಮಾತ್ರ ಕಳೆ ಬರಹ ಸಿಕ್ಕಿರೋದು. ಸದ್ಯ ಈ ವ್ಯಕ್ತಿ ಬಂದಿರೋದು ಕೊನೆ ಹಂತದಲ್ಲಿ. ಇದು ಏನ್ ಸಂದೇಶ ಕೊಟ್ಟಂಗಾಯ್ತು, ಅಥವಾ ಇದು ಆತನಿಗೆ ಬೆಂಬಲವಾಗಿ ಬಂದಿರೋದಾ? ಪೊಲೀಸರ ತನಿಖೆ ಈ ಆಯಾಮದಲ್ಲೂ ಕೂಡ ನಡೆಯುತ್ತಾ ನಾಗೇಂದ್ರ ಬಾಬು?
ನೋಡಿ, ಈಗ ರಂಜಿತ್, ಪ್ರಮುಖವಾಗಿ ತುಂಬಾ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಈಗ ನೈತಿಕ ಬೆಂಬಲ ಸಿಕ್ಕಿದೆ, ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದು ತಿರುವನ್ನ ಪಡೆದುಕೊಳ್ಳುತ್ತೆ ಅಂತೇಳಿ. ನೋಡಿ, ಈಗ ಖುದ್ದು ಮುಸುಕುದಾರಿ ವ್ಯಕ್ತಿ ತಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಆ ಎಲ್ಲಾ ಪಾಯಿಂಟ್ ಗಳನ್ನ ಕೂಡ ನಾನು ತೋರಿಸ್ತೀನಿ, ಆ ಜಾಗದಲ್ಲಿ ನೀವು ಉತ್ಖನನ ಮಾಡಿದ್ರೆ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಘಂಟಾಘೋಷವಾಗಿ ಆತ ದೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದ. ಅದೇ ರೀತಿಯಾಗಿ ಎಸ್ I T ತಂಡದ ಮುಂದೆ ಕೂಡ ಆತ ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಆತನನ್ನೇ ಕರೆದುಕೊಂಡು ಬಂದು ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದ ಅನ್ನೋದ್ರ ಬಗ್ಗೆ ಆತನಿಂದ ಮಾಹಿತಿಯನ್ನ ಪಡೆದುಕೊಂಡು ಪಾಯಿಂಟ್ ಗಳನ್ನ ಮಾಡ್ತಾರೆ. ಹದಿಮೂರು ಪಾಯಿಂಟ್ ಗಳನ್ನ ಮಾಡ್ಕೊಳ್ತಾರೆ. ಈ ಹದಿಮೂರು ಪಾಯಿಂಟ್ ಗಳಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಮೊದಲ ಹತ್ತು ಪಾಯಿಂಟ್ಗಳಲ್ಲಿ ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗೋದಿಲ್ಲ. ಇನ್ನು ಹನ್ನೊಂದನೇ ಪಾಯಿಂಟ್ಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಮಾಡೋದು ಬೇಡ, ಮತ್ತೊಂದು ಆ ಒಂದು ಗುಡ್ಡದ ಮೇಲೆ ನಾವು ತೋರಿಸ್ತೀವಿ, ಅಲ್ಲಿ ಮಾಡೋಣ ಅಂತ ಹೇಳಿದಾಗ ಅಲ್ಲಿ ಒಂದು ಕಡೆ ಒಂದು ಅಸ್ಥಿ ಪಂಜರ ಪತ್ತೆ ಆಗುತ್ತೆ. ಅದನ್ನ ಲೆವೆಂತ್ ಎ ಪಾಯಿಂಟ್ ಅಂತ ಹೇಳಿ ಎಸ್ I T ಅವರು ಮಾಡ್ಕೊಂಡಿದ್ದಾರೆ. ಇನ್ನು ಹನ್ನೆರಡನೇ ಪಾಯಿಂಟ್ ಮತ್ತೆ ಹನ್ನೊಂದನೇ ಪಾಯಿಂಟ್ ನಲ್ಲಿ ನಿನ್ನೆ ಉತ್ಖನನ ಮಾಡಿದಾಗ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಇನ್ನು ಬಾಕಿ ಉಳಿದಿರುವಂತದ್ದು ಹದಿಮೂರನೇ ಪಾಯಿಂಟ್ ಮಾತ್ರ. ಇನ್ನು ಮತ್ತೊಂದು ಕಡೆ ಇನ್ನೂ ಐವತ್ತು ಪಾಯಿಂಟ್ಗಳು ಇದಾವೆ ಅಂತೇಳಿ ಹೇಳಲಾಗ್ತಾ ಇದೆ. ಅದನ್ನ ಈಗಲೇ ಮಾಡೋದಿಲ್ಲ. ಇದು ಹದಿಮೂರು ಪಾಯಿಂಟ್ಗಳ ಮುಕ್ತಾಯಗೊಂಡ ಬಳಿಕ ಆ ಐವತ್ತು ಪಾಯಿಂಟ್ ಗಳನ್ನ ಕೂಡ ನಾವು
ಬಹುಶಃ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ. ನಾಗೇಂದ್ರ ಬಾಬು, ದಿನೇಶ್ ಕಾಶಿಪಟ್ನ ಇಬ್ಬರಿಗೂ thank you. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ತಿರುವು ಪಡೆದುಕೊಳ್ತಾ ಇದೆ. ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಈಗಲೇ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.